ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಣ್ಣಂಗೆ ಆಪ್ರೇಷನ್ ಆದಾಗ ಎಷ್ಟು ದುಡ್ಡಿನ ಸಹಾಯ ಮಾಡಿದವನು, ಹಾಗೆ ಭಾರ್ಗವಿ ನನಗೆ ಇಷ್ಟ ಅನ್ನೋ ಸತ್ಯನ ನಿಮ್ಮ ಹತ್ರ ಬಂದು ಹೇಳಿದೆ. ಅದಾದಮೇಲೆ ನಮಗೆ ಎಷ್ಟು ಸಲ ಸಹಾಯ ಮಾಡಿಲ್ಲ ಅತ್ತಿಗೆ, ಈ ಮನೆ ಮಗನ ಥರ ಇದ್ದು, ಅದು ಅಲ್ಲದೆ ಅಣ್ಣ ಇವತ್ತು ಇಷ್ಟು ಬೈತಾ ಇದ್ದರು ಒಂದು ಸಲನೂ ಆ ಹುಡುಗ ತಿರುಗಿಸಿ ಮಾತಾಡಲಿಲ್ಲ. ಅಣ್ಣನ ಬಗ್ಗೆ ಅಷ್ಟು ಗೌರವ ಇದೆ ಅತ್ತಿಗೆ ಅವನಿಗೆ. ಅವರಿಬ್ಬರು ಏನೋ ಇಕ್ಕಟ್ಟಿನ ಪರಿಸ್ಥಿತಿಲಿ ಸಿಕ್ಕಾಕೊಂಡಿದ್ರು ಅನಿಸುತ್ತೆ, ಇಲ್ಲ ಅಂದಿದ್ರೆ ಅವ್ರು ಹೀಗೆ ಮಾಡ್ತಾ ಇರಲಿಲ್ಲ ಅತ್ತಿಗೆ. ಅವರಿಬ್ಬರನ್ನ ಕರೆಸಿ ಒಂದು ಸಲ ಮಾತಾಡೋಣ ಅಂತಾರೆ ಕಲ್ಪನಾ. ಬೇಡ ಅಂತ ರೂಮಿಂದಲೇ ಹೇಳ್ತಾರೆ ರವೀಂದ್ರ. ಅಲ್ಲ ಅಣ್ಣ ಕೂಸು ಅಂತಾರೆ ಕಲ್ಪನಾ. ಬೇಕು ಬೇಡ ಅಂತ ಹೇಳಿದ್ನಲ್ಲ ನಾನು, ನೋಡು ಭಾರ್ಗವಿ ತಪ್ಪು ಮಾಡಿದಾಳೆ, ಆದರೆ ಅವಳು ಬೇಕು ಅಂತ ಮಾಡಿಲ್ಲ, ಅದು ನನಗೆ ಚೆನ್ನಾಗಿ ಗೊತ್ತು. ಬೃಂದ ತಪ್ಪು ಮಾಡಿದಾಗ ಶಿಕ್ಷೆ ಕೊಟ್ಟು ಭಾರ್ಗವಿ ತಪ್ಪು ಮಾಡಿದಾಗ ಸುಮ್ಮನೆ ಇದ್ಬಿಟ್ರೆ ಬೃಂದ ಹಾಗೆ ಬಿಟ್ಬಿಡ್ತಾಳಾ? ಭಾರ್ಗವಿನ ಬೀದಿ ಬೀದಿನಲ್ಲಿ ವಟಾರದಲ್ಲಿ ಎಲ್ಲ ಕಡೆ ಹರಾಜು ಹಾಕ್ಬಿಡ್ತಾಳೆ, ಅದರಿಂದ ಭಾರ್ಗವಿಗೆ ತೊಂದರೆ ಅಂತಾರೆ ರವಿ. ಹಾಗಂತ ಅವಳನ್ನು ಏಕಾಏಕಿ ಮನೆಯಿಂದ ಹೊರಗಡೆ ಹಾಕಿದರೆ ಕೂಸು ಎಲ್ಲಿಗೆ ಹೋಗ್ತಾಳಣ್ಣ ಅಂತಾರೆ ಕಲ್ಪನಾ. ಕಲ್ಪನಾ, ಅವನು ಒಳ್ಳೆ ಹುಡುಗ, ಭಾರ್ಗವಿ ನಮ್ಮಿಂದ ದೂರ ಇದ್ದಾಳೆ ಅನ್ನೋ ದುಃಖ ಒಂದು ಬಿಟ್ಟರೆ ಆ ಹುಡುಗ ಅವಳನ್ನು ತುಂಬ ಚೆನ್ನಾಗಿ ನೋಡ್ಕೋತಾನೆ ಅನ್ನೋ ನಂಬಿಕೆ ನನಗಿದೆ. ಅವಳನ್ನು ಏನಾದರೂ ವಾಪಸ್ ಕರ್ಕೊಂಡು ಬಂದರೆ ನಮ್ಮ ದುಃಖ ನೋಡಿ ಅವಳು ಮತ್ತೆ ಅವನ ಜೊತೆ ಹೋಗೋದಿಲ್ಲ. ಈ ನಮ್ಮ ಜಂಜಾಟ ಎಲ್ಲ ನೋಡಿಬಿಟ್ಟು ಇದೇ ದುಃಖದಲ್ಲೇ ಇರ್ತಾಳೆ. ಅವಳ ಮನಸ್ಸಲ್ಲಿ ಅರ್ಜುನ್ ಇದ್ದಿದ್ದು ಅಂತ ನನಗೆ ಬಹಳ ಚೆನ್ನಾಗೇ ಗೊತ್ತಿತ್ತು, ಆದರೆ ಕೇಸ್ ಮುಗಿಲಿ ಅಂತ ಕಾಯ್ತಿದ್ದೆ ಅಷ್ಟೇ. ಇಷ್ಟು ವರ್ಷ ನಾನು ಅವಳನ್ನು ಯಾವತ್ತೂ ಬಿಟ್ಟಿರಲಿಲ್ಲ, ಅವಳು ನಮ್ಮ ಜೊತೆ ಇರಲಿಲ್ಲಲ್ಲ ಅನ್ನೋ ಕೊರಗು ನಮಗಿದೆ. ಇನ್ನು ಮುಂದೆ ಅವಳಿಗೆ ನಮ್ಮಿಂದಾಗಲಿ ಬೃಂದಾಯಿಂದಾಗಲಿ ಯಾವ ತೊಂದರೆನೂ ಆಗಬಾರ್ದು. ಆ ಹುಡುಗ ಹೇಳಿದ್ನಲ್ಲ, ಎಲ್ಲಿದ್ದರೂ ಅವ್ರು ಸಂತೋಷವಾಗಿರಲಿ ಅಂತಾರೆ ರವಿ. ನೀವು ಈ ರೀತಿ ಯೋಚನೆ ಮಾಡ್ಬೋದು ಅಂತ ನಾನು ಅಂದ್ಕೊಂಡಿರಲಿಲ್ಲ ರೀ, ನನಗೆ ಈಗ ಸ್ವಲ್ಪ ಸಮಾಧಾನ ಆಯಿತು ಅಂತಾರೆ ಪೂರ್ಣಿಮಾ. ಈಚೆ ಬೃಂದ ಹೊರಗಡೆ ನೋಡ್ತಾ ಇರುವಾಗ JP ಬಂದು, ಬೃಂದ ಏನಿದು ಬಾಗಿಲು ಕಾಯ್ತಾ ನಿಂತಿದ್ಯಾ ಅಂತಾರೆ. ಅದು ಮಾವ, ಯಾರೋ ಪರಿಚಯದವರು ಬರ್ತಾರೆ ಅಂತ ಹೇಳಿದರು ಮಾವ, ಅದಕ್ಕೆ ಹೊರಗೆ ಕ್ಲೈಂಟ್ ಮೀಟಿಂಗಿಗೆ ಹೊರಟ್ರಾ ಅಂತಾಳೆ ಬೃಂದ. ಏನು ಹೀಗೆ ಕೇಳ್ತಿದ್ಯಾ, ನಾನು ಆಚೆ ಈಚೆ ಹೋಗಬೇಕು ಅಂದರೆ ನಿನ್ನ ಕೇಳಿ ಹೋಗಬೇಕಾ ಅಂತಾರೆ JP. ಹಾಗಲ್ಲ ಮಾವ, ಇಷ್ಟು ದಿನ ವಿಕ್ಕಿ ಕೇಸಲ್ಲಿ ಸ್ಟ್ರೆಸ್ ಆಗಿತ್ತಲ್ವ, ಅದಕ್ಕೆ ಸ್ವಲ್ಪ ರೆಸ್ಟ್ ಮಾಡಿ ಅಂತ ಹೇಳಿದೆ. ಹೋ, ಮನೇಲಿದ್ದರೆ ಮೀಟಿಂಗ್ ಯಾರು ಮಾಡ್ತಾರೆ ಅಂತ ನೋಡ್ತಿದ್ದೀರಾ ಮಾವ? ಈ ಮಾತನ್ನು ನಾನು ಹೇಳಿದ್ದಲ್ಲ, ಚರಣ್ ಹೇಳಿದ್ದು. ಡ್ಯಾಡ್ಗೆ ಸ್ವಲ್ಪ ರೆಸ್ಟ್ ಮಾಡೋಕ್ಕೆ ಹೇಳು, ಮೀಟಿಂಗ್ ನಾನು ಎಲ್ಲ ನಾನು ನೋಡ್ಕೋತೀನಿ ಅಂತ ಹೇಳ್ದ ಮಾವ ಚರಣ್. ಬೆಳಿಗ್ಗೆನೇ ಆಫೀಸಿಗೆ ಹೋಗಿದ್ದಾನೆ ಅಂತಾಳೆ ಬೃಂದ. ಗುಡ್, ಅಂತೂ ನನ್ನ ಒಬ್ಬ ಮಗನಾದರೂ ಜವಾಬ್ದಾರಿ ಬರ್ತಿದೆಯಲ್ಲ, ಅವನ್ನೇ ನೋಡ್ಕೋತೀನಿ ಅಂದಮೇಲೆ ನಾನು ಅವನಿಗೊಂದು ಅವಕಾಶ ಕೊಡಲೇಬೇಕಲ್ಲ. ಓಕೆ, ಡಾಕ್ಯುಮೆಂಟ್ಸ್ನ ಮನೇಲಿ ಚೆಕ್ ಮಾಡ್ಕೋತೀನಿ ಅಂತ JP ಒಳಗಡೆ ಹೋಗ್ತಾರೆ. ಬನ್ನಿ ಬನ್ನಿ, ಇವತ್ತು ನನ್ನ ಪ್ಲ್ಯಾನ್ ಪ್ರಕಾರ ಮಾವನು ಮನೆಯಲ್ಲೇ ಇದ್ದಾರೆ. ನೀವು ಬಂದ ತಕ್ಷಣ ಮನೆ ಸೂರ್ಯ ಕಿತ್ತು ಹೋಗೋ ತರಹ ಬೈತಾರೆ, ಅಥವಾ ಭಾರ್ಗವಿ ನೋಡಿ ಶಾಕ್ನಿಂದ ಅವಳು ಕತ್ತು ಹಿಡಿದು ಆಚೆ ದಬ್ತಾರೋ, ಅಥವಾ ಅವರಿಗೆ ಬರೋ ಕೋಪದಲ್ಲಿ ನಿಮ್ಮ ಜೀವನೇ ತೆಗಿತಾರೋ ಏನೋ. ಒಟ್ಟಿನಲ್ಲಿ ಇವತ್ತು ಭಾರ್ಗವಿಗೆ ಆಗೋ ಅವಮಾನ ನೋಡಿ ನಾನು ಕಣ್ತುಂಬಿಕೊಳ್ಳೇಬೇಕು ಅಂತ ಬೃಂದ ಖುಷಿಯಿಂದ ನಗ್ತಾ ಇರುವಾಗ ಸಾಕ್ಷಿ ಬಂದು, ಏನೇ ಡೌರಾಣಿ, ತುಂಬ ಖುಷಿಯಾಗಿದೆಯಾ, ಯಾರ ಮನೆ ಹಾಳು ಮಾಡಿರೋ ಸಂಭ್ರಮನೋ ಇದು ಅಂತಾರೆ. ಚಿಕ್ಕತ್ತೆ ವಿಷಯ ಅದಲ್ಲ, ನಾನೊಂದು ಸರ್ಪ್ರೈಸ್ ಗಿಫ್ಟ್ ಆರ್ಡ್ರ್ ಮಾಡಿದ್ದೀನಿ ಅಂತಾಳೆ ಬೃಂದ. ಗಿಫ್ಟಾ, ಯಾರಿಗೆ ಅಂತಾರೆ ಸಾಕ್ಷಿ. ಇನ್ಯಾರಿಗೆ, ನಿಮಗೆ, ನಿರ್ಮಲಾ ಅತ್ತೆಗೆ, ನನಗೆ, ಎಲ್ರಿಗೂ ಅಂತಾಳೆ ಬೃಂದ. ನನಗೂನಾ, ಯಾವ ಖುಷಿಗೋ ಅಂತಾಳೆ ಸಾಕ್ಷಿ. ಏನತ್ತೆ ಹೀಗೆ ಕೇಳ್ತಿದ್ದೀರಾ, ಇನ್ನೇನು ಅರ್ಜುನ್ ಮದುವೆ ಬಂತಲ್ಲ, ಅದಕ್ಕೆ ನಿಮಗೆ ಒಂದು ಸೀರೆ ಸಾಕಾ ಅಂತಾಳೆ ಬೃಂದ. ನೋ ಜಾಸ್ತಿನೇ ಬೇಕಾಗುತ್ತೆ ಅಂತಾಳೆ ಸಾಕ್ಷಿ. ಆ ಜಾಸ್ತಿ ಸೀರೆಗಳಲ್ಲಿ ನನ್ನ ಕಡೆಯಿಂದ ನಿಮಗೆ 2 ಆರ್ಡ್ರ್ ಮಾಡಿದ್ದೀನಿ, ಇನ್ನೇನು ಬಂದುಬಿಡುತ್ತೆ, ಅದಕ್ಕೆ ಕಾಯ್ತಿದ್ದೆ ಅಂತಾಳೆ ಬೃಂದ. ಆದರೂ ನಮ್ಮ ಮೇಲಿನ ಪ್ರೀತಿಯಿಂದ ತರಿಸ್ತಾ ಇರೋದಕ್ಕೆ thanks ಅಂತಾಳೆ ಸಾಕ್ಷಿ. ಅಯ್ಯೋ ಚಿಕ್ಕತೆ, 3 6 ಆಗಲಿ 6 3 ಆಗಲಿ, ನೀವು ನನ್ನ ಅತ್ತೆನೇ ಅಲ್ವಾ, ಇನ್ನೇನು ಬಂದುಬಿಡುತ್ತೆ ಸೀರೆನ ನೀವು ಸ್ವಲ್ಪ ಇಸ್ಕೊಂಡು ಬಿಡ್ತೀರಾ ಅಂತಾಳೆ ಬೃಂದ. ಪೇ ಯಾರು ಮಾಡ್ತಾಳೆ ಅಂತಾಳೆ ಸಾಕ್ಷಿ. ಪೇಮೆಂಟ್ ಆಗಿದೆ, ಸೀರೆ ತೊಗೊಂಡ್ರೆ ಸಾಕು ಓಕೆ ಅಂತ ಬೃಂದ ಹೋಗ್ತಾಳೆ. ಬರಲಿ ಬರಲಿ, ಚೆನ್ನಾಗಿರೋದನ್ನು ನಾನು ಇಟ್ಕೊಂಡು ಮಿಕ್ಕಿರೋದನ್ನು ಅವಳಿಗೆ ಕೊಡ್ತೀನಿ ಅಂತ ಸಾಕ್ಷಿ ಸೋಫಾ ಮೇಲೆ ಕೂತ್ಕೋತಾಳೆ. ಈಚೆ ಮೂರ್ತಿ ಸರ್, ನೀವು JP ಎಷ್ಟು ವರ್ಷದಿಂದ ಸ್ನೇಹಿತರು ಸರ್? ನಾನು ಬರೋದಕ್ಕಿಂತ ಮುಂಚೆಯಿಂದಲೂ ಅವ್ರು ನಿಮಗೆ ಪರಿಚಯ ಅಲ್ವಾ ಅಂತಾನೆ. ಹ್ಞೂ, ನನ್ನ ಜೀವನದಲ್ಲಿ MLA ಪದವಿ ಬರೋಕ್ಕೂ ಮುಂಚಿನಿಂದನೂ ನನ್ನ ಅವನ ಸ್ನೇಹ ಸುಮಾರೊಂದು 15-20 ವರ್ಷ ಇರಬೇಕು ಅಂತಾರೆ ಶಕ್ತಿ. 15-20 ವರ್ಷನಾ ಅಂತಾನೆ ಮೂರ್ತಿ. ಅದ್ಯಾಕ್ರಿ ಇದ್ದಕ್ಕಿದ್ದ ಹಾಗೆ ಅಂತಾರೆ ಶಕ್ತಿ. ಸರ್, ನೇರವಾಗಿ ಮನೆಗೆ ಹೋಗೋದಾ ಅಥವಾ ಬೇರೆ ಎಲ್ಲಾದರೂ ಹೋಗಬೇಕಾ ಅಂತಾನೆ ಮೂರ್ತಿ. ಮೂರ್ತಿ ಮಾತು ಮರೆಸ್ಬೇಡ್ರಿ, ಅದೇನು ಅಂತ ಹೇಳಿ ಅಂತಾರೆ ಶಕ್ತಿ. ಅವತ್ತು ಅರ್ಜುನ್ ಅವ್ರ ಮದುವೆಯಿಂದ ತಪ್ಪಿಸ್ಕೊಂಡು ಹೋದರು ಅಲ್ವಾ, JP sir ಅಷ್ಟೊಂದು ಸಿಟ್ಟು ಮಾಡ್ಕೊಂಡಿಲ್ವಲ್ಲ ಸರ್, ಅವ್ರ ಜಾಗದಲ್ಲಿ ಬೇರೆ ಯಾರೇ ಆದರೂ ಇದ್ದಿದ್ದರೆ ಇಷ್ಟು ಹೊತ್ತಿಗೆ ಮಗನ ಮನೆಯಿಂದ ಆಚೆ ಹಾಕಿರೋರು ಅಂತಾನೆ ಮೂರ್ತಿ. ಅವನ ಮನೆಯಿಂದ ಆಚೆ ಹಾಕಿದರೆ ನನ್ನ ಮಗಳು ಅವನ ಜೊತೆ ಬೀದಿಲಿ ಸಂಸಾರ ಮಾಡಬೇಕಾ? ಒಂದನ ಒಪ್ಪಿದ್ದಿದ್ರೆ ಅವನು ಯಾವತ್ತೂ ಕರ್ಕೊಂಡು ಬಂದು ಮನೆ ಅಳಿಯ ಮಾಡ್ಕೋತಿದ್ದೆ, ಆದರೆ ನನ್ನ ಮಗಳಿಗೆ ಅದೇ ಮನೆಗೆ ಸೊಸೆಯಾಗಿ ಹೋಗಬೇಕು ಅನ್ನೋ ಆಸೆ ಇದೆ. JPನೂ ಇದೇ ಕಾರಣಕ್ಕೆ ಅವನ ಮನೇಲಿ ಇಟ್ಕೊಂಡಿದ್ದಾನೆ. ಮೂರ್ತಿ, ನಿಮಗೆ ಬೇಡದೇ ಇರೋ ವಿಷಯಕ್ಕೆಲ್ಲ ತಲೆ ಹಾಕಬೇಡಿ, ನಿಮ್ಮ ಕೆಲಸ ನೋಡ್ಕೊಳ್ಳಿ ಅಂತಾರೆ ಶಕ್ತಿ. ಕ್ಷಮಿಸಿ ಸರ್, ವಂದನಾ ಮೇಡಮ್ ನನ್ನ ಕಣ್ಮುಂದೆ ಬೆಳೆದವರಲ್ವಾ, ಅವರಿಗೆ ಮೋಸ ಆಗಬಾರ್ದು ಅನ್ನೋ ಕಾಳಜಿಯಿಂದ ಹೇಳಿದೆ ಸರ್ ಅಷ್ಟೇ ಅಂತಾರೆ ಮೂರ್ತಿ. ಇದರಲ್ಲಿ ವಂದನಾಗೆ ಅನ್ಯಾಯ ಆಗೋದು ಏನಿದೆ ರೀ, ಯಾವತ್ತಿದ್ರೂ ಅರ್ಜುನ್ ವಂದನಾನೇ ಮದುವೆ ಆಗೋದು ಅಂತಾರೆ ಶಕ್ತಿ. ಸರ್, ಅಂದರೆ ನಿಮಗೇನು ವಿಷಯ ಗೊತ್ತಿಲ್ಲ ಅನಿಸುತ್ತೆ, ಮೊನ್ನೆ ಆ ಸಂಧ್ಯಾ ಭಾರ್ಗವಿನ ನಮ್ಮ ಹುಡುಗರಿಂದ ಕಾಪಾಡಿದ್ದು ಅರ್ಜುನ್ ಅಂತೆ ಸರ್ ಅಂತಾನೆ ಮೂರ್ತಿ. ಅಂದರೆ ಮದುವೆಯಿಂದ ಓಡೋದನ್ನು ಆ ಭಾರ್ಗವಿನ ಕಾಪಾಡೋಕೋದ್ನ ಅಂತಾರೆ ಶಕ್ತಿ. ಅದೇ ನನ್ನೇ ಕಾಡ್ತಾ ಇರೋದು ಸರ್, ಆ JP sir ಮಗ ಆ ಲಾಯರ್ ಭಾರ್ಗವಿನ ಯಾಕೆ ಕಾಪಾಡೋಕೆ ಹೋಗಬೇಕು, ಇದೆಲ್ಲ JP ಸರ್ಗೆ ಗೊತ್ತಿಲ್ವಾ ಅಥವಾ ಗೊತ್ತಿದ್ದು ನಿಮ್ಮಿಂದ ಮುಚ್ಚಿಡ್ತಿದ್ದಾರಾ ಅನ್ನೋ ಡೌಟ್ಗೆ ಕೇಳಿದೆ ಸರ್, ಸಾರಿ ಅಂತಾನೆ ಮೂರ್ತಿ. ಈಚೆ ಅರ್ಜುನ್ ಭಾರ್ಗವಿ JP ಮನೆ ಮುಂದೆ ಆಟೋದಿಂದ ಬಂದು ಇಳಿತಾರೆ. ಆಗ ಭಾರ್ಗವಿ ಮನೆ ನೋಡಿ ಶಾಕ್ನಿಂದ, ಪಾರ್ಥ ಇದು JP Patil ಮನೆ ಪಾರ್ಥ ಅಂತಾಳೆ. ಹೌದು ಮೇಡಮ್ ಅಂತಾನೆ ಅರ್ಜುನ್. ಮತ್ತೆ ಇಲ್ಲಿ ಏನಕ್ಕೆ ಕರ್ಕೊಂಡು ಬಂದಿದ್ಯಾ ಅಂತಾಳೆ ಭಾರ್ಗವಿ. ಬನ್ನಿ ಮೇಡಮ್ ಹೇಳ್ತೀನಿ ಅಂತಾನೆ ಅರ್ಜುನ್. ಪಾರ್ಥ ಒಂದು ನಿಮಿಷ, ನೀನು ಯಾಕೆ ಇಲ್ಲಿ ಕರ್ಕೊಂಡು ಬಂದಿದ್ಯಾ ಅಂತ ನನಗೆ ಗೊತ್ತು ಅಂತಾಳೆ ಭಾರ್ಗವಿ. ಮೇಡಮ್ ಅದು ಅಂತಾನೆ ಅರ್ಜುನ್. Thank you Partha, JP Patil ನಮಗೆ ತೊಂದರೆ ಕೊಟ್ಟಿದ್ದಾನೆ, ನಮ್ಮ ಸಂದೆ ನಾವು ಕಳ್ಕೊಳ್ಳೋಕ್ಕೆ ಅವನೇ ಕಾರಣ ಅಂತ ನಿನಗೂ ಕೋಪ ಇದೆ ತಾನೆ? ಅವನಿಗೆ ಬೈದು ಬುದ್ಧಿ ಕಲಿಸೋಕೆ ಇಲ್ಲಿಗೆ ಕರ್ಕೊಂಡು ಬಂದ್ಯಾ? ಪ್ರಯೋಜನ ಇಲ್ಲ, ಬೇಡ ಪಾರ್ಥ, ಇವತ್ತು ಆ JP Patil ಮುಖ ನೋಡೋದೇ ಬೇಡ. ನಾವು ಹೇಗೋ ಹೊಸ ಜೀವನ ಶುರು ಮಾಡಬೇಕು ಅಂತ ಬಂದಿದ್ದೀವಿ, ನಡಿ ನಾವು ನಿಮ್ಮ ಮನೆಗೆ ಹೋಗೋಣ, ನಡಿ ಮೊದಲು ನಮ್ಮ ಸಮಸ್ಯೆ ಸರಿ ಮಾಡ್ಕೊಳ್ಳೋಣ. ನಮ್ಮ ಸಮಸ್ಯೆ ಸರಿ ಹೋದಾಗ ನಮ್ಮವರು ನಮ್ಮ ಜೊತೆ ಇದ್ದಾಗ ನಮಗೆ ಹೋರಾಡೋಕ್ಕೆ ನೂರಾನೇ ಬಲ ಬಂದಂಗಾಗುತ್ತೆ. ಆಮೇಲೆ ಈ JP ಪಾಟೀಲ್ನ ನೋಡ್ಕೊಳ್ಳೋಣ ಅಂತ ಆಟೋದವನ ಹತ್ರ ಬನ್ನಿ ಅಣ್ಣ ಅಂತಾಳೆ ಭಾರ್ಗವಿ. ಮೇಡಮ್ ಎಲ್ಲ ವಿಷಯ ಹೇಳ್ತೀನಿ ಬನ್ನಿ ಅಂತ ಭಾರ್ಗವಿನ ಎಳ್ಕೊಂಡು ಹೋಗ್ತಾನೆ ಅರ್ಜುನ್. ಈಚೆ ಶಕ್ತಿ, ಅರ್ಜುನ್ ಯಾಕೆ ಭಾರ್ಗವಿನ ಕಾಪಾಡೋಕೆ ಹೋದ? ತನ್ನ ಮದುವೆನ ಬಿಟ್ಟು ತನ್ನ ತಂದೆ ವೈರಿನ ಉಳಿಸೋಕೆ ಹೋದ್ನ? ವಂದನಾ ಹೇಳ್ತಿದ್ಲು ಅರ್ಜುನ್ ಯಾವುದೋ ಹುಡುಗಿ ಜೊತೆ ಓಡಾಡ್ತಿದ್ದ ಅಂತ. ದೇವಸ್ಥಾನದಲ್ಲಿ ಅರ್ಜುನ್ ನನಗೆ ಈ ಮದುವೆ ಇಷ್ಟ ಇಲ್ಲ, ನಾನು ಯಾರನ್ನೋ ಪ್ರೀತಿಸ್ತಿದ್ದೀನಿ ಅಂತಲೂ ಹೇಳ್ದ. ಅಂದರೆ ಆ ಹುಡುಗಿ ಅಂತ ಶಕ್ತಿ ವಂದನಾಗೆ ಕಾಲ್ ಮಾಡ್ತಾರೆ. ವಂದನಾ, ಅರ್ಜುನ್ ಯಾವುದೋ ಹುಡುಗಿನ ಪ್ರೀತಿಸ್ತಿದ್ದಾನೆ ಅಂತ ಹೇಳಿದೆಯಲ್ಲ, ಯಾರವಳು ಅಂತಾರೆ. ಯಾಕೆ ಡ್ಯಾಡಿ ಇವಾಗ ಯಾಕೆ ಕೇಳ್ತಿದ್ದೀರಾ ಅಂತಾಳೆ ವಂದನಾ. ಸುಮ್ಮನೆ ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ ಕೇಳ್ತಿದ್ದೀನಿ ಹೇಳು ಅಂತಾರೆ ಶಕ್ತಿ. ಡ್ಯಾಡಿ ಇವಾಗ ಕೇಸ್ ಮುಗೀತಿದೆಯಲ್ವಾ, ನಾನು ಏನೂ ತೊಂದರೆ ಆಗಲ್ಲ, ಮುಂದೆ ನಾನು ವಿಕ್ಕಿ ನೋಡ್ಕೋತೀವಿ ಡ್ಯಾಡ್ ಅಂತಾಳೆ ವಂದನಾ. ನಾನು ಕೇಸ್ ಬಗ್ಗೆ ಮಾತಾಡ್ತಿಲ್ಲ, ಅರ್ಜುನ್ ಪ್ರೀತಿಸ್ತಿರೋ ಹುಡುಗಿ ಬಗ್ಗೆ ಕೇಳ್ತಿದ್ದೀನಿ. ಅಂದರೆ ನನ್ನ ಸಂದೇಹ ನಿಜ ಆಯಿತು ಅಂತ. ಅಂದರೆ ಆ ಹುಡುಗಿ ಭಾರ್ಗವಿ ತಾನೇ ಅಂತಾರೆ ಶಕ್ತಿ. ಡ್ಯಾಡ್ ಪ್ಲೀಸ್ ಡ್ಯಾಡ್, ಈ ವಿಷಯನ JP ಅಂಕಲ್ಗೆ ಹೇಳಬೇಡಿ ಡ್ಯಾಡ್, ಯಾಕಂದರೆ ಅವರು ಅರ್ಜುನನ ಮನೆಯಿಂದ ಹೊರಗೆ ಹಾಕ್ಬಿಡ್ತಾರೆ ಡ್ಯಾಡ್, ಪ್ಲೀಸ್ ಡ್ಯಾಡ್ ನನ್ನ ಮಾತು ಕೇಳಿ ಅಂತಾಳೆ ವಂದನಾ. ಮಣ್ಣು ತಿನ್ನೋ ಕೆಲಸ ಮಾಡಿರೋ ಅವನ ಮನೆಯಿಂದ ಆಚೆ ಹಾಕಿದ್ರೇ ಅವನಿಗೆ ಬುದ್ಧಿ ಬರೋದು, ನೀನೇನು ಹೆದರಬೇಡ ಮಗಳೇ, ನಾನೇನಾದರೂ ಮಾಡಿದರೆ ಅದು ಅರ್ಜುನ್ಗೆ ಬುದ್ಧಿ ಕಲಿಸೋ ಪ್ರಯತ್ನ ಅಷ್ಟೇ, ಅದರಿಂದ ನಿನ್ನ ಅರ್ಜುನ್ ಮದುವೆಗೆ ಯಾವುದೇ ತೊಂದರೆ ಆಗದೆ ಇರೋ ಹಾಗೆ ನಾನು ನೋಡ್ಕೋತೀನಿ, ನನ್ನ ನಂಬು ಅಂತ ಕಾಲ್ ಕಟ್ ಮಾಡ್ತಾರೆ ಶಕ್ತಿ. ಈಚೆ ಸಾಕ್ಷಿ ಫೋನ್ ನೋಡ್ತಾ ಹಾಲ್ನಲ್ಲಿ ಕೂತಿರ್ತಾಳೆ. ಆಗ ಅರ್ಜುನ್ ಭಾರ್ಗವಿನ ಕರ್ಕೊಂಡು ಡೋರ್ ಹತ್ರ ಬಂದು ನಿಂತ್ಕೊತಾನೆ. ಪಾರ್ಥ ನನ್ನ ಮಾತು ಕೇಳು, ಕೊಚ್ಚೆ ಮೇಲೆ ಕಲ್ಲೆಸಿಬಾರ್ದು ಪಾರ್ಥ ಅಂತಾಳೆ ಭಾರ್ಗವಿ. ಸೀರೆ ಬಂತು ಅನ್ಸುತ್ತೆ ಅಂತ ಸಾಕ್ಷಿ ತಿರುಗಿ ಭಾರ್ಗವಿ ಅರ್ಜುನ ನೋಡಿ ಶಾಕ್ನಿಂದ ಅವ್ರ ಹತ್ರ ಬರ್ತಾರೆ. ಇವರು ನನ್ನ ಹೆಂಡತಿ ಚಿಕ್ಕಿ ಅಂತಾನೆ ಅರ್ಜುನ್. ಆಗ ಭಾರ್ಗವಿ ಶಾಕ್ನಿಂದ ಚಿಕ್ಕಿ ಅಂತ ಬಿಟ್ಟು ಕಣ್ಣು ಬಿಟ್ಟಿನಿಂದನೇ ನೋಡ್ತಾ ಇರ್ತಾಳೆ. ಅಕ್ಕ ಅಕ್ಕ ಅಂತ ಸಾಕ್ಷಿ ಅಲ್ಲಿಂದ ಓಡ್ತಾಳೆ. ಪಾರ್ಥ ಏನಂದೆ ಚಿಕ್ಕಿನಾ ಅಂತಾಳೆ ಭಾರ್ಗವಿ. ಆಗ ಬೃಂದ ಬರ್ತಾಳೆ. ಭಾರ್ಗವಿ ಶಾಕ್ನಿಂದ ಬೃಂದನೇ ನೋಡ್ತಾಳೆ. ಬೃಂದ ಕೈ ಮುಗ್ದು ಸ್ಮೈಲ್ ಮಾಡ್ತಾಳೆ. ಅತ್ತಿಗೆ ಇಷ್ಟು ದಿನ ನಾನು ಹೇಳ್ತಿದ್ದಿದ್ದು ಇವ್ರ ಬಗ್ಗೆನೇ, ನನ್ನ ಹೆಂಡತಿ ಭಾರ್ಗವಿ ಅಂತಾನೆ ಅರ್ಜುನ್. ಗೊತ್ತಾ? ಗೊತ್ತು ಅಂತಾಳೆ ಬೃಂದ. ಗೊತ್ತಾ ಅಂತಾನೆ ಅರ್ಜುನ್. I mean ಎದುರಿಗೆ ಪರಿಚಯ ಇಲ್ಲದೆ ಇದ್ದರೂ ಕೇಸ್ ಮೂಲಕ ನಿನ್ನ ಮೂಲಕ ಪರಿಚಯ ಇದೆ ಅಂತಾಳೆ ಬೃಂದ. ಮೇಡಮ್ ನಾನು ಹೇಳಿದ್ನಲ್ಲ, ಇವರೇ ನಮ್ಮ ಅತ್ತಿಗೆ, ನಮ್ಮ ಲವ್ ಸ್ಟೋರಿಗೆ ಸಹಾಯ ಮಾಡ್ತಿರೋರು, ನಮಗೆ ಏನೇ ತೊಂದರೆ ಆದರೂ ಇವ್ರು ನಮ್ಮ ಜೊತೆಗಿರ್ತಾರೆ ಮೇಡಮ್ ಅಂತಾನೆ ಅರ್ಜುನ್. ಅರ್ಜುನ್ ಹುಡುಗಿ ತುಂಬ ಲಕ್ಷಣವಾಗಿದ್ದಾಳೆ, ಲಾಯರ್ ಬೇರೆ, ಮನೇಲಿ ಎಲ್ಲರೂ ಒಪ್ಕೋತಾರೆ, ನೀನೇನು ಯೋಚನೆ ಮಾಡಬೇಡ ಅಂತಾಳೆ ಬೃಂದ. ಅತ್ತಿಗೆ ಯಾಕೋ ಭಯ ಆಗ್ತಿದೆ ನನಗೆ ಅಂತಾನೆ ಅರ್ಜುನ್. ಯಾಕೋ ಹೆದರ್ಕೋತೀಯಾ, ಹೇಗಿದ್ರು ಮದುವೆ ಆಗಿದೆಯಲ್ಲ, ನೋಡ್ತಾ ಇರು, ಖುಷಿಯಿಂದ ಮನೆ ಸೊಸೆ ಅಂತ ಎಲ್ಲರೂ ಒಪ್ಕೋತಾರೆ ಅಂತಾಳೆ ಬೃಂದ. ಅಪ್ಪ ಮನೇಲಿದ್ದಾರಾ ಅಂತಾನೆ ಅರ್ಜುನ್. ಆಗ ನಿರ್ಮಲಾ ಸಾಕ್ಷಿ ಬರ್ತಾರೆ. ಅರ್ಜುನ್ ಭಾರ್ಗವಿನ ನೋಡಿ ಶಾಕ್ ಆಗ್ತಾರೆ. ಆಗ ಅಜ್ಜಿ, ರಿತು, ಜಯಂತ್, ರುದ್ರ ಎಲ್ಲರೂ ಬರ್ತಾರೆ. ಅಜ್ಜಿ ಖುಷಿಯಿಂದ ನೋಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.